ಹಲೋ ನನ್ನ beautiful family members, welcome back to my channel. ಹೇಗಿದ್ದೀರಾ ಎಲ್ರು? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಗು ಗುಂಡ್ ಗುಂಡಕ್ಕೆ ದಪ್ಪ ದಪ್ಪಗೆ ಚಬ್ಬಿ ಚಬ್ಬಿ ಆಗಿದ್ರೆ ಎಲ್ರಿಗೂ ಇಷ್ಟ ಆಗತ್ತಲ್ವಾ? ಸೊ ಅದಕ್ಕೆ ಮಗುಗೆ ಅದನ್ ತಿನ್ಸು ಇದನ್ ತಿನ್ಸು, ಮಗು ದಪ್ಪ ಆಗತ್ತೆ ಅಂತ ಹೇಳ್ತಾ ಇರ್ತಾರೆ. ಮಗುಗೆ ತಿನ್ಸೋದು ತುಂಬಾನೇ ಒಳ್ಳೇದು, ಬಟ್ ಹೆಲ್ದಿಯಾಗಿ ತಿನ್ಸೋದ್ರಿಂದ ಮಗು ನ್ಯಾಚುರಲ್ ಆಗಿ ದಪ್ಪ ಆಗುತ್ತೆ, ವೇಟ್ ಗೇನ್ ಜಾಸ್ತಿ ಆಗುತ್ತೆ. ಅದ್ರ ಬದಲು ಏನೇನೋ ತಿನ್ನಿಸೋದ್ರಿಂದ ಒಬೆಸಿಟಿಯಿಂದ ಮಗು ದಪ್ಪ ಆಗುತ್ತೆ. ಸೊ ಮಗು ಹೆಲ್ತ್ ನ್ಯಾಚುರಲ್ ಆಗಿ ಇಂಪ್ರೂವ್ ಆಗ್ಬೇಕು ಹೊರತು ಒಬೆಸಿಟಿಯಿಂದ ಅಲ್ಲ ಅಲ್ವಾ? ಸೊ ಇವತ್ತು ನಾನ್ ತೋರಿಸುವಂತ ಈ ರೆಸಿಪಿ ಮಗುವಿನ ವೇಟ್ ಅನ್ನ ನ್ಯಾಚುರಲ್ ಆಗಿ ಇನ್ಕ್ರೀಸ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅದೇ ಡ್ರೈ ಫ್ರೂಟ್ಸ್ ಪೌಡರ್. ಸೊ ಈ ಡ್ರೈ ಫ್ರೂಟ್ಸ್ ಪೌಡರ್ ಅನ್ನ ಮಗುಗೆ ಕೊಡೋದ್ರಿಂದ ಮಗು ನ್ಯಾಚುರಲ್ ಆಗಿ ವೇಟ್ ಗೇನ್ ಆಗುತ್ತೆ. ಅದ್ರ ಜೊತೆ ಜೊತೆಗೆ ಮಗುವಿನ brain development ಕೂಡ ಚೆನ್ನಾಗಾಗುತ್ತೆ. ಇನ್ನು ಮಗುವಿನಲ್ಲಿ ಇಮ್ಯುನಿಟಿ ಪವರ್ ಅಂದ್ರೆ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಈ ಇಮ್ಯುನಿಟಿ ಪವರ್ ಜಾಸ್ತಿ ಆದಾಗೆ ಮಗುಗೆ ಶೀತ, ನೆಗಡಿ, ಕೆಮ್ಮು ಹಾಗೆ ಜ್ವರ ಇವುಗಳು ಪದೇ ಪದೇ ಬರೋದು ಕೂಡ ಕಡಿಮೆ ಆಗುತ್ತೆ. ಸೊ ಈ ಡ್ರೈ ಫ್ರೂಟ್ಸ್ ಪೌಡರ್ ಅನ್ನ ಹೇಗ್ ಪ್ರಿಪೇರ್ ಮಾಡೋದು ಅಂತ ನೋಡೋಣ ಬನ್ನಿ. ಆದ್ರೆ ಅದಕ್ಕೂ ಮುಂಚೆ ನಮ್ಗೆ ಕೆಲವೊಂದು ಡೌಟ್ ಇರುತ್ತಲ್ವಾ, ಈ ಡ್ರೈ ಫ್ರೂಟ್ಸ್ ಪೌಡರ್ ಅನ್ನ ಯಾವಾಗಿಂದ ಕೊಡ್ಬೋದು, ಹಾಗೆ ಇದ್ರಲ್ಲಿ ಏನೇನೆಲ್ಲ ಸೇರಿಸ್ಬೇಕು ಅಂತ ಹೇಳಿ. ಸೊ ಏನೇನೆಲ್ಲ ಸೇರಿಸ್ಬೇಕು ಅಂತ ಪ್ರಿಪೇರ್ ಮಾಡುವಾಗ್ಲೇ ಹೇಳ್ತೀನಿ. ಬಟ್ ಯಾವಾಗಿಂದ ಈ ಡ್ರೈ ಫ್ರೂಟ್ಸ್ ಪೌಡರ್ನ ಮಗುಗೆ ಕೊಡ್ಬೋದು ಅಂದ್ರೆ ಆರ್ ತಿಂಗಳು ಕಂಪ್ಲೀಟ್ ಆದ್ಮೇಲಿಂದ ಈ ಪೌಡರ್ ಅನ್ನ ಕೊಡ್ಬೋದು. ತುಂಬಾ ಜನ ಎಂಟು ತಿಂಗಳವರೆಗೂ ಅಂತ ಹೇಳ್ತಾರೆ, ಬಟ್ ನಾನು ಅಶ್ವಿನ್ಗೆ ಆರ್ ತಿಂಗಳು ಕಂಪ್ಲೀಟ್ ಆದ್ಮೇಲಿಂದಾನೇ ಕೊಡ್ತಾ ಇದ್ದೀನಿ. ಸೊ ಸ್ಟಾರ್ಟಿಂಗ್ ಅಲ್ಲಿ ಒಂದು ಅರ್ಧ ಸ್ಪೂನ್ ನಷ್ಟು ಈ ಡ್ರೈ ಫ್ರೂಟ್ಸ್ ಪೌಡರ್ ಅನ್ನ ಕೊಡ್ಬೋದು. ಅದಾದ ನಂತರ ಒಂದು ಸ್ಪೂನ್ಗೆ ನಾವು ಜಾಸ್ತಿ ಮಾಡ್ತಾ ಹೋಗ್ಬೋದು. ಇನ್ನು ಈ ಡ್ರೈ ಫ್ರೂಟ್ಸ್ ಪೌಡರ್ ಅನ್ನ ಮಕ್ಳಿಗೆ ಕೊಡೋದ್ರಿಂದ ಏನಾದ್ರೂ ಅಲರ್ಜಿ ಆಗತ್ತಾ ಅಂದ್ರೆ ತುಂಬಾ ಜನಕ್ಕೆ, ತುಂಬಾ ಮಕ್ಳಿಗೆ ಏನ್ ಆಗೋಲ್ಲ, ರೇರ್ ಕೇಸಸ್ ಅಲ್ಲಿ ಈ ರೀತಿ ಅಲರ್ಜಿಗಳಾಗೋದಿರುತ್ತೆ. ಸೊ ಸ್ಟಾರ್ಟಿಂಗ್ ಒಂದ್ ವರ್ಷದಲ್ಲೇ ನಾವು ಮಕ್ಳಿಗೆ ಎಲ್ಲಾ ತರದ ಫುಡ್ಸ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿದ್ರೆ ಅದರಿಂದ ಅಲರ್ಜಿ ಏನಾದ್ರೂ ಬರೋ ಚಾನ್ಸಸ್ ಇದ್ರೆ ಅದು ಕಡಿಮೆ ಆಗುತ್ತೆ. ಸೊ ಇನ್ನು ನೀವು ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆದ ತಕ್ಷಣ ಒಂದ್ ವಾರ ಜಸ್ಟ್ ಎಲ್ಲ ಡ್ರೈ ಫ್ರೂಟ್ಸ್ ಅನ್ನು ತೇಯ್ದು ಕೊಡ್ಬೇಕು. ಆ ರೀತಿ ಮಾಡಿದಾಗ ಮಗುಗೆ ಏನು ಅಲರ್ಜಿ ಆಗಿಲ್ಲ ಅಂದ್ರೆ ನೀವು ಈ ಪೌಡರ್ ಅನ್ನ ಪ್ರಿಪೇರ್ ಮಾಡ್ಕೋಬಹುದು. ಸೊ ಈ ವಿಡಿಯೋನಲ್ಲಿ ಡ್ರೈ ಫ್ರೂಟ್ಸ್ ಪೌಡರ್ ನ ಜೊತೆ ಅಡಿಷನಲ್ ಆಗಿ ಇನ್ನೊಂದು ಪೌಡರ್ ನ ಕೂಡ ತೋರಿಸ್ತೀನಿ ವಿಡಿಯೋ ಲಾಸ್ಟ್ ಅಲ್ಲಿ. ಹಾಗಾಗಿ ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ, ಅದು ಕೂಡ ಮಗುಗೆ ವೆಯ್ಟ್ ಗೇನ್ ಆಗೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ಇನ್ನು ನೀವು ಇದೇ ಫಸ್ಟ್ ಟೈಮ್ ಏನಾದ್ರೂ ಈ ಚಾನಲ್ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋ ಕೆಳಗಡೆ ಕಾಣಿಸ್ತಾ ಇರುವಂತ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಂಡು ಪಕ್ಕದಲ್ಲಿ ಬರುವಂತ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಇದರಿಂದ ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ, ನೀವು ಮಿಸ್ ಮಾಡದೆ ವಿಡಿಯೋನ ನೋಡ್ಬೋದು. ಹಾಗೆ ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗ್ತಾ ಇದೆ ಅನ್ನೋದಾದ್ರೆ ಮಿಸ್ ಮಾಡದೆ ವಿಡಿಯೋನ ಲೈಕ್ ಮಾಡಿ. ಬನ್ನಿ ಈ ಡ್ರೈ ಫ್ರೂಟ್ಸ್ ಪೌಡರ್ನ ಹೇಗೆ ಪ್ರಿಪೇರ್ ಮಾಡೋದಂತ ನೋಡೋಣ. ಸೊ ನಾನಿಲ್ಲಿ ಈ ಡ್ರೈ ಫ್ರೂಟ್ಸ್ ಪೌಡರ್ ಅನ್ನ ಪ್ರಿಪೇರ್ ಮಾಡೋದಕ್ಕೆ ಬಾದಾಮು, ಗೋಡಂಬಿ, ಪಿಸ್ತಾ ಹಾಗೆ ಸ್ವಲ್ಪ ಜಾಜಿಕಾಯಿನ ತಗೊಂಡಿದ್ದೀನಿ. ಸೊ ಇದ್ರ ಜೊತೆ ಕೆಲವೊಬ್ರು ವಾಲ್ನಟ್ಟು ಮತ್ತೆ ಶೇಂಗಾ ಬೀಜ ಅಂದ್ರೆ ಕಡಲೆ ಬೀಜನ ಕೂಡ ಆಡ್ ಮಾಡ್ತಾರೆ. ಸೊ ಸಿಕ್ಸ್ ಮಂತ್ ಕಂಪ್ಲೀಟ್ ಆದ್ಮೇಲೆ ನಾನು ಜಸ್ಟ್ ಈ ಮೂರನ್ನು ಮಾತ್ರ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಸೆವೆಂತ್ ಮಂತ್ ಪೂರ್ತಿ ಕಂಪ್ಲೀಟ್ ಆದ್ಮೇಲೆ ವಾಲ್ನಟ್ ಮತ್ತೆ ಶೇಂಗಾ ಬೀಜನ ಕೂಡ ಇನ್ಕ್ಲೂಡ್ ಮಾಡ್ತೀನಿ. ಸೊ ನಿಮ್ಗೆ ಆಪ್ಷನಲ್, ನೀವು ಬೇಕು ಅಂದ್ರೆ ಅವುಗಳನ್ನು ಕೂಡ ಆಡ್ ಮಾಡ್ಕೋಬಹುದು. ಬಟ್ ಎಲ್ಲದನ್ನು ಹಾಕಿದ್ರೆ ಮಗುಗೆ ಹೆವಿ ಆಗತ್ತೆ ಅಂತ ನಾನು ಸ್ಟಾರ್ಟಿಂಗ್ ಅಲ್ಲಿ ಈ ಮೂರನ್ನು ಮಾತ್ರ ತಗೊಂಡಿರುವಂತದ್ದು. ಇನ್ನು ಕ್ವಾಂಟಿಟಿ ಒಂದು ಕಪ್ಪು ಬಾದಾಮಿ, ಒಂದು ಕಪ್ಪು ಗೋಡಂಬಿ, ಹಾಗೆ ಅರ್ಧ ಕಪ್ನಷ್ಟು ಪಿಸ್ತಾ, ಇನ್ನು ಸ್ವಲ್ಪ ಜಾಜಿಕಾಯಿ. ಜಾಜಿಕಾಯಿ ಯಾಕೆ ಈ ಡ್ರೈ ಫ್ರೂಟ್ಸ್ ಪೌಡರ್ ಅಲ್ಲಿ ಅಂತಂದ್ರೆ ಮಕ್ಕಳಿಗೆ ನಾವು ಒಂದಲ್ಲ ಒಂದ್ ರೀತಿನಲ್ಲಿ ಜಾಜಿಕಾಯಿನ ಸ್ವಲ್ಪ ಕೊಡ್ಲೇಬೇಕು. ಯಾಕೆ ಅಂದ್ರೆ ಜಾಜಿಕಾಯಲ್ಲಿ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇದೆ. ಇದು ಮಗು ಪದೇ ಪದೇ ಜ್ವರ ಬರೋದು, ಮಗುಗೆ ಶೀತ ಕೆಮ್ಮು ಆಗೋದು ಇದನ್ನೆಲ್ಲ ಕೂಡ ತಡೆಯುತ್ತೆ. ಅದ್ರ ಜೊತೆಗೆ ಮಗು ಡೈಜೆಷನ್ ಕೂಡ ಇದು ಇಂಪ್ರೂವ್ ಮಾಡುತ್ತೆ. ಇವಾಗ ನಾವು ಡ್ರೈ ಫ್ರೂಟ್ಸ್ ನ ಕೊಡ್ತಾ ಇದ್ದೀವಿ ಅಂದ್ರೆ ಮಗುಗೆ ಅದನ್ನ ಜೀರ್ಣಿಸ್ಕೊಳ್ಳುವಂತ ಶಕ್ತಿನೂ ಕೂಡ ಬೇಕಲ್ವಾ. ಸೊ ಅದಕ್ಕೋಸ್ಕರ ಜಾಜಿಕಾಯಿನೂ ಕೂಡ ಸ್ವಲ್ಪ ಇದ್ರಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇನ್ನು ಈ ಡ್ರೈ ಫ್ರೂಟ್ಸ್ ಪೌಡರ್ನ ಮಾಡುವಾಗ ಪ್ರತಿ ಡ್ರೈ ಫ್ರೂಟ್ನು ಕೂಡ ಸಪ್ರೇಟ್ ಆಗಿ ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸೊ ನಾನಿಲ್ಲಿ ಫಸ್ಟ್ ಬಾದಾಮಿನ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ್ಮೇಲೆ ಪಿಸ್ತಾ ಮತ್ತೆ ಗೋಡಂಬಿನೂ ಕೂಡ ಮಾಡ್ತೀನಿ. ಬಾದಾಮಿ ಮತ್ತೆ ಪಿಸ್ತಾನ ನಾವು ಸೇರಿಸಿ ಡ್ರೈ ರೋಸ್ಟ್ ಮಾಡ್ಕೋಬಹುದು, ಬಟ್ ಗೋಡಂಬಿನ ಹಾಗೆ ಮಾಡಬಾರ್ದು. ಯಾಕೆಂದ್ರೆ ಗೋಡಂಬಿನಲ್ಲಿ ಜಾಸ್ತಿ ಎಣ್ಣೆ ಅಂಶ ಇರುತ್ತಲ್ವಾ, ಸೊ ಅದು ಇದ್ರ ಜೊತೆ ಮಿಕ್ಸ್ ಆದ್ರೆ ನಾವು ಪೌಡರ್ ಮಾಡ್ಕೊಳ್ಳುವಾಗ ಪೂರ್ತಿ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಕೂಡ ನೀಟಾಗಿ ಡ್ರೈ ರೋಸ್ಟ್ ಮಾಡ್ಕೊಂಡ್ಮೇಲೆ ಈ ರೀತಿ ಒಂದು ಸಪ್ರೇಟ್ ಕವರ್ನಲ್ಲಿ ಹಾಕೊಂಡು ಒಂದು ಕಲ್ಲಿಂದ ಅದನ್ನ ಕುಟ್ಟಿ ಪುಡಿ ಮಾಡ್ಬೇಕು, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಅದಾದ್ಮೇಲೆ ನಾವು ಇದನ್ನ ಮಿಕ್ಸಿಗೆ ಹಾಕೋಬೇಕು. ಸೊ ನಾನಿಲ್ಲಿ ಪೂರ್ತಿ ಪ್ರೊಸೀಜರ್ ಅನ್ನ ನೀಟಾಗಿ ತೋರಿಸ್ತಾ ಇದ್ದೀನಿ. ಎಲ್ಲ ಡ್ರೈ ಫ್ರೂಟ್ಸ್ನು ಒಂದೇ ಸಾರಿ ನಾವು ಮಿಕ್ಸಿ ಜಾರ್ನಲ್ಲಿ ಹಾಕೊಂಡು ಗ್ರೈಂಡ್ ಮಾಡ್ಕೊಂಡ್ರೆ ಅದು ನೀಟಾಗಿ ಪೌಡರ್ ಆಗೋದಿಲ್ಲ, ಚಟ್ನಿ ರೂಪದಲ್ಲಿ ಆಗ್ಬಿಡುತ್ತೆ. ಸೊ ಅದನ್ನ ನಾವು ಜಾಸ್ತಿ ದಿನ ಇಟ್ಕೊಂಡು ಮಕ್ಳಿಗೆ ಕೊಡೋದಕ್ಕೂ ಆಗೋದಿಲ್ಲ, ಹಾಗೇನೆ ಆ ಮಗುಗೆ ತಿನ್ನೋದಕ್ಕೂ ಕೂಡ ಅಷ್ಟು ಕಂಫರ್ಟಬಲ್ ಆಗಿರೋದಿಲ್ಲ. ಸೊ ನಾನಿಲ್ಲಿ ಪ್ರಿಪೇರ್ ಮಾಡ್ತಾ ಇರುವಂತ ಈ ಡ್ರೈ ಫ್ರೂಟ್ ಪೌಡರ್ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ವರ್ಗೂ ಆಗುತ್ತೆ. ನೀವು ಫ್ರಿಡ್ಜ್ ಅಲ್ಲಿ ಸ್ಟೋರ್ ಮಾಡೋದಾದ್ರೆ ಅಷ್ಟು ದಿನದವರೆಗೂ ಸ್ಟೋರ್ ಮಾಡ್ಬೋದು. ಬಟ್ ಹೊರಗಡೆ ಸ್ಟೋರ್ ಮಾಡ್ತೀರಾ ಅನ್ನೋದಾದ್ರೆ ಜಸ್ಟ್ ಒಂದ್ ವಾರಕ್ಕಾಗೋಷ್ಟು ಮಾತ್ರನೇ ಪ್ರಿಪೇರ್ ಮಾಡ್ಕೊಳ್ಳಿ. ಆದಷ್ಟು ಫ್ರೆಶ್ ಆಗಿ ಪ್ರಿಪೇರ್ ಮಾಡಿ ಮಕ್ಳಿಗೆ ಕೊಟ್ರೆ ಮಕ್ಕಳ ಆರೋಗ್ಯಕ್ಕೂ ಕೂಡ ಒಳ್ಳೇದು. ಡ್ರೈ ಫ್ರೂಟ್ಸ್ ಪೌಡರ್ನ ನಾವು ಪ್ರಿಪೇರ್ ಮಾಡುವಾಗ ಈ ಪ್ರೋಸೆಸ್ ಅನ್ನ ನಾವು ಮೇನ್ ಆಗಿ ನೋಡ್ಕೋಬೇಕು. ಸೊ ಮಿಕ್ಸಿ ಜಾರ್ಗೆ ಹಾಕಿದ ತಕ್ಷಣ ಫುಲ್ ನಾವು ಅದನ್ನ ರನ್ ಮಾಡ್ಬಿಟ್ರೆ ಅದು ಪೇಸ್ಟ್ ತರ ಆಗೋಗುತ್ತೆ. ಸೊ ಹಾಗಾಗಿ ಜಸ್ಟ್ ಒಂದೆರಡು ರೌಂಡ್ ಅದು ರನ್ ಆದ ತಕ್ಷಣನೇ ತೆಗ್ದು ಮತ್ತೆ ಅಲ್ಲಾಡಿಸ್ಬೇಕು ಆ ಜಾರ್ನ, ಅಥವಾ ಒಂದ್ ಸ್ಪೂನ್ ಇಂದ ನೀಟಾಗಿ ಮಿಕ್ಸ್ ಮಾಡಿ ಮತ್ತೆ ರನ್ ಮಾಡ್ಬೇಕು. ಈ ರೀತಿ ಒಂದು ಮೂರ್ ನಾಲ್ಕು ಸರಿ ಮಾಡೋದ್ರಿಂದ ಪೌಡರ್ ನೀಟಾಗಿ ಬರುತ್ತೆ. ಸೊ ಈ ಪೌಡರ್ ಪ್ರಿಪೇರ್ ಆದ್ಮೇಲೆ ಒಂದು ಗ್ಲಾಸ್ ಕಂಟೈನರ್ ಅಂದ್ರೆ ಗ್ಲಾಸ್ ಬಾಕ್ಸ್ ಅಲ್ಲಿ ಹಾಕಿ ನೀಟಾಗಿ ಸ್ಟೋರ್ ಮಾಡಿ ಇಡ್ಬೇಕು. ಸೊ ಈ ಡ್ರೈ ಫ್ರೂಟ್ಸ್ ಪೌಡರ್ನ ಪ್ರಿಪೇರ್ ಮಾಡೋದು ನೋಡಿದ್ರಲ್ವಾ, ಇದ್ರ ಜೊತೆಗೆ ನಾನು ಅಡಿಷನಲ್ ಆಗಿ ಇನ್ನೊಂದು ಪೌಡರ್ನ ತೋರಿಸ್ತೀನಿ ಅಂತ ಹೇಳ್ದಲ್ವಾ. ಸೊ ಅದು ಯಾವುದು ಅಂದ್ರೆ ಡ್ರೈ ಡೇಟ್ಸ್, ಅಂದ್ರೆ ಉತ್ತುತ್ತಿ. ಉತ್ತುತ್ತಿನ ನೀಟಾಗಿ ಕಟ್ ಮಾಡಿ ಅದರಲ್ಲಿರುವಂತ ಬೀಜನ ತೆಗೆದು ಎರಡು ದಿನ ಒಂದ್ ಸ್ವಲ್ಪ ಗಾಳಿಗೆ ಒಣಗಾಕಿರುವಂಥದ್ದು. ಅದಾದ ನಂತರ ನೀಟಾಗಿ ಒಂದ್ ಸ್ವಲ್ಪ ಫ್ರೈ ಮಾಡ್ಬೇಕು. ಇದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಬೇಕು. ಸೊ ಆ ರೀತಿ ಮಾಡ್ಕೊಂಡು ಇದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿ ಪೌಡರ್ ಮಾಡಿ ಸ್ಟೋರ್ ಮಾಡಿ ಇಕ್ಕೋದು. ಸೊ ಇದು ಕೂಡ ಸಿಂಪಲ್ ಆಗಿರುವಂತ ಪ್ರೋಸೆಸ್ಸು. ಉತ್ತುತ್ತಿ ಕೂಡ ಮಗುಗೆ ತುಂಬಾನೇ ಒಳ್ಳೇದು ವೆಯ್ಟ್ ಗೇನ್ ಆಗೋದಕ್ಕೆ. ಸೊ ತುಂಬಾ ಜನದ ಮನೆಯಲ್ಲಿ ಮೂರು ಅಥವಾ ನಾಲ್ಕು ತಿಂಗಳಿಂದಾನೇ ಉತ್ತುತ್ತಿನ ತೇದು ಅದ್ರ ರಸನ ತಿನ್ನಿಸ್ತಾ ಇರ್ತಾರೆ, ಆ ಮಗು ವೆಯ್ಟ್ ಚೆನ್ನಾಗಿ ಜಾಸ್ತಿ ಆಗತ್ತೆ ಅಂತ ಹೇಳಿ. ಸೊ ಪ್ರತಿದಿನಾನು ಕೂಡ ನಮ್ಗೆ ತುಂಬಾ ಕೆಲ್ಸ ಇರುತ್ತಲ್ವಾ, ತೇಯೋದಕ್ಕೆ ಕಷ್ಟ ಆಗತ್ತೆ. ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಮಗುಗೋಸ್ಕರ ನಾವು ಏನ್ ಅಡ್ಗೆನ ಪ್ರಿಪೇರ್ ಮಾಡಿರ್ತೀವಲ್ವಾ, ಸೊ ಅದ್ರಲ್ಲಿ ಒಂದ್ ಅರ್ಧ ಚಮಚದಷ್ಟು ಅಥವಾ ಒಂದ್ ಚಮಚದಷ್ಟು ಮಿಕ್ಸ್ ಮಾಡಿ ತಿನ್ಸಿದ್ರೆ ಮಗುಗೂ ಕೂಡ ನ್ಯಾಚುರಲ್ ಸ್ವೀಟ್ನರ್ನ ನಾವು ಆಡ್ ಮಾಡ್ದಾಗಿರುತ್ತೆ. ಸೊ ಟೇಸ್ಟಿ ಆಗಿರುತ್ತೆ, ಮಗು ಕೂಡ ಖುಷಿಯಾಗಿ ತಿನ್ನುತ್ತೆ. ಇನ್ನು ನಾನು ಈ ಡ್ರೈ ಫ್ರೂಟ್ಸ್ ಪೌಡರ್ನ ಅಶ್ವಿನ್ಗೆ ಹೇಗ್ ಕೊಡ್ತಾ ಇದ್ದೀನಿ ಅಂದ್ರೆ, ನಾನು ಅಡ್ಗೆ ಜೊತೆ ಮಿಕ್ಸ್ ಮಾಡಿ ತಿನ್ಸೋದ್ ಕಡಿಮೆನೆ. ಬೆಳಿಗ್ಗೆ ಎದ್ದ ತಕ್ಷಣನೇ ಫಸ್ಟ್ ಮೀಲ್ ತರ ನಾನು ಈ ಡ್ರೈ ಫ್ರೂಟ್ಸ್ ಪೌಡರ್ನ ಕೊಡ್ತೀನಿ. ಹೇಗೆ ಅಂದ್ರೆ ಒಂದ್ ಸ್ಪೂನ್ ಡ್ರೈ ಫ್ರೂಟ್ಸ್ ಪೌಡರ್ ಜೊತೆ ಒಂದ್ ಸ್ಪೂನು ಡೇಟ್ಸ್ ಸಿರಪ್ ನ ಆಡ್ ಮಾಡಿ ಕೊಡ್ತೀನಿ. ಡೇಟ್ ಸಿರಪ್ ಕೂಡ ನನ್ನ ಮನೇಲೆ ಪ್ರಿಪೇರ್ ಮಾಡಿರುವಂತದ್ದು. ನಿಮ್ಗೂ ಆ ರೆಸಿಪಿ ಬೇಕು ಅಂದ್ರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋನಲ್ಲಿ ಶೇರ್ ಮಾಡ್ತೀನಿ. ಸೊ ಅವೆರಡನ್ನು ನೀಟಾಗಿ ಮಿಕ್ಸ್ ಮಾಡಿ ರೂಮ್ ಟೆಂಪ್ರೇಚರ್ಗೆ ಬರೋವರೆಗೂ ಹಾಗೆ ಬಿಟ್ಟು ಅದಾದ ನಂತರ ಪಾಪುಗೆ ತಿನ್ನಿಸ್ತೀನಿ. ಫ್ರಿಡ್ಜ್ ಅಲ್ಲಿ ಇಟ್ಟಿರ್ತೀವಲ್ವಾ, ಡೈರೆಕ್ಟ್ ಆಗಿ ಮಗು ಕೊಡೋದ್ರಿಂದ ಶೀತ ಆಗುತ್ತೆ. ಸೊ ಹಾಗಾಗಿ ರೂಮ್ ಟೆಂಪ್ರೇಚರ್ಗೆ ಬಂದ ನಂತರ ಅದನ್ನ ನಾನು ಮಗುಗೆ ತಿನ್ನಿಸ್ತೀನಿ. ಸೊ ಇವತ್ತಿನ ಈ ವ್ಲಾಗು ಇಷ್ಟೇನೆ. ಡ್ರೈ ಫ್ರೂಟ್ಸ್ ಪೌಡರ್ನ ನಿಮ್ ಜೊತೆ ಶೇರ್ ಮಾಡಿದೀನಿ, ಹಾಗೇನೆ ಡೇಟ್ಸ್ ಪೌಡರ್ನು ಕೂಡ ಶೇರ್ ಮಾಡಿದೀನಿ. ಇವೆರಡನ್ನೂ ಕೂಡ ಮಿಸ್ ಮಾಡದೆ ನೀವು ಪ್ರಿಪೇರ್ ಮಾಡ್ಕೊಂಡು ನಿಮ್ಮ ಮಗುಗ್ ತಿನ್ನಿಸಿ, ನಿಮ್ಮ ಮಗು ಆರೋಗ್ಯಕ್ಕೆ ಇದು ತುಂಬಾನೇ ಒಳ್ಳೇದು. ಸೊ ಇವತ್ತಿನ ಈ ವ್ಲಾಗು ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಹೊಸದಾಗಿ ಮಗು ಆಗಿದ್ರೆ ಅವ್ರ ಜೊತೆ ಈ ವಿಡಿಯೋನ ಶೇರ್ ಮಾಡಿ, ಖಂಡಿತವಾಗ್ಲೂ ಅವ್ರಿಗೆ ಯೂಸ್ ಆಗುತ್ತೆ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thanks for watching. Bye bye and take care.